ಹಲೋ ಗೈಸ್, ಎಲ್ಲರಿಗೂ welcome to a new video. Guys, ಇವತ್ತಿನ ವಿಡಿಯೋ ಬಾಜಿ ಕಮ್ಮಿ ಮಾಡೋದು ಹೇಗೆ ಅಂತ, ಅಕ್ಕಿಗೆ ಏಟ್ ಜಾಸ್ತಿ ಇರೋ ಅಕ್ಕಿಗೆ ಬಾಜಿ ಕಮ್ಮಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಬಾಜಿ ಅಂದರೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಬಾಜಿ ಅಂದರೆ ಪಲ್ಟಿ ಗೈಸ್. ಪಲ್ಟಿ ಜಾಸ್ತಿ ಇರೋ ಅಕ್ಕಿಗೆ ಕಮ್ಮಿ ಮಾಡೋದು ಹೇಗೆ ನ್ಯಾಚುರಲ್ ಆಗಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈ ನಮ್ಮ ಗುಲ್ದಾರಿಗೆ ಪಲ್ಟಿ ಜಾಸ್ತಿ ಐತೆ, ಈ ಅಕ್ಕಿಗೆ ಕಮ್ಮಿ ಮಾಡ್ತೀನಿ ಗೈಸ್. ಈಗ ಏನೋ ಫುಡ್ ತಿನ್ನಿಸ್ಬೇಕು, ಅದೇನು ತಿನ್ನಿಸ್ಬೇಕು ಅಂತ ಹೇಳ್ತೀನಿ, ಮತ್ತೇನೇನು ಮಾಡಬೇಕು ಅಂತಲೇ ಹೇಳ್ತೀನಿ. ಬನ್ನಿ, ಗೂಡು ಓಪನ್ ಮಾಡಿಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ ಗೈಸ್. ನೋಡಿ, ಅಕ್ಕಿ ಬಾಜಿ ಎಲ್ಲರೂ ಯಾವ ಥರ ಕಮ್ಮಿ ಮಾಡ್ತಾರೆ ಅಂತ ಫಸ್ಟ್ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಗೈಸ್, ಈ ಗುಲ್ದಾರು ಏಟ್ ಜಾಸ್ತಿ ಇದೆ, ನಿಮಗೆ ಗೊತ್ತೈತೆ ಅನಿಸುತ್ತೆ ಹಳೆ ಸಬ್ಸ್ಕ್ರೈಬರ್ಸ್ಗೆ. ಫೀಮೇಲ್ ಗೈಸ್ ಇದು ಗುಲ್ದಾರು. ಇದಕ್ಕೆ ಏಟ್ ಜಾಸ್ತಿ ಐತೆ, ಬಾಜಿ ಜಾಸ್ತಿ ಇದೆ ನೋಡಿ. ಅಕ್ಕಿಗೆ ಬಾಜಿ ಕಮ್ಮಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಈ ಬಾಲ ಹೊಡೆದು ಬಿಡ್ತಾರೆ ಒಬ್ಬೊಬ್ರು ನೋಡಿ ಫ್ರೆಂಡ್ಸ್. ಈ ಬಾಲ ಬಾಲ ಐತಲ್ಲ, ಈ ಬಾಲನ ಕಿತ್ತಾಕ್ಬಿಡ್ತಾರೆ ಗೈಸ್, ಅಕ್ಕಿ ಬಾಜಿ ಕಮ್ಮಿ ಆಗಲಿ ಅಂತ. ಮತ್ತು ಒಬ್ಬೊಬ್ಬರು ಬಾಲ ದಾರದಲ್ಲಿ ಕಟ್ಟುತ್ತಾರೆ ಫ್ರೆಂಡ್ಸ್. ಮತ್ತು ಇನ್ನೊಬ್ಬೊಬ್ಬರು ಕಟ್ ಮಾಡಿಬಿಡ್ತಾರೆ ಫ್ರೆಂಡ್ಸ್, ಬಾಲನ ಕತ್ರಿ ತಗೊಂಡು ಕಟ್ ಮಾಡ್ತಾರೆ, ಒಬ್ಬೊಬ್ರು ಕಿತ್ತಾಕ್ತಾರೆ ನೋಡಿ ಗೈಸ್. ಇವು ಮೂರು ಥರನೂ ಮಾಡ್ದಲೇ ಅಕ್ಕಿಗೇನು ನೋವು ಮಾಡ್ದಲೇ ಯಾವ ಥರ ಬಾಜಿ ಕಮ್ಮಿ ಮಾಡೋದು ಅಂತ, ಬಾಲ ಕೀಳ್ದಲ್ಲೇ ಮತ್ತೇನು ಪ್ರಾಬ್ಲಮ್ ಮಾಡ್ದಲೇ ಅಕ್ಕಿಗೆ ಬಾಜಿ ಕಮ್ಮಿ ಮಾಡೋದು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈಗ ಗೈಸ್, ಅಕ್ಕಿಗೆ ಬಾಜಿ ಕಮ್ಮಿ ಮಾಡೋಕ್ಕೆ ಒಂದು ಫುಡ್ ಕೊಡಬೇಕು ಗೈಸ್. ಅದು ತಿನ್ನು ತೋರಿಸ್ತೀನಿ ನೋಡಿ ನಿಮ್ಗೆ. ಅಕ್ಕಿಗೆ ಹಂಗೂ ಬಾಜಿ ಕಮ್ಮಿ ಆಗಲಿಲ್ಲ ಅಂದರೆ ಬಾಲ ಕಿತ್ಕೊಡ್ಬೇಕಾಗುತ್ತೆ ಫ್ರೆಂಡ್ಸ್. ಅಕ್ಕಿಗೆ ಫಸ್ಟು ಅಕ್ಕಿಗೆ ಮೇಯ್ನು ನೀವು ಅದು ತಿನ್ಸೋಕ್ಕೂ ಮುಂಚೆಗೆ ಜಾಸ್ತಿ ಹೆವಿ ಬಾಜಿ ಐತೆ ಅಂದರೆ ಬಿಟ್ಟಿದಂಗೆ ಬಾಜಿ ಮಾಡ್ತಿದ್ರೆ ಮಾತ್ರ ಈ ಇದನ್ನು ಮಾಡಬೇಕು ಫ್ರೆಂಡ್ಸ್. ಅಕ್ಕಿ ಹಾರಾಡ್ತಾ ಒಂದು ಸ್ವಲ್ಪ ಬಾಜಿ ಮಾಡ್ತೈತೆ ಅಂದರೆ ಇದೆಲ್ಲ ಏನು ಮಾಡಬೇಕಾಗಿಲ್ಲ ನೋಡಿ. ಹೆವಿ ಬಾಜಿ ಇರೋ ಅಕ್ಕಿಗೆ ಏನು ಮಾಡಬೇಕು ಅಂತ ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಅಕ್ಕಿಗೆ ತೋರಿಸ್ಕೊಡೋಕ್ಕಾಗಲ್ಲ ಒಬ್ಬನೇ ಇರೋದ್ರಿಂದ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಹಿಡ್ಕೊಂಡು ಅಕ್ಕಿಗೆ ತೋರ್ಸೋಕ್ಕಲ್ಲ. ಈ ಬಾಲನ ನೋಡಿ ಫ್ರೆಂಡ್ಸ್, ಅಕ್ಕಿಗೆ ಫಸ್ಟು ಕಿತ್ಕೊಡ್ಬೇಕು ಫ್ರೆಂಡ್ಸ್. ನೀವು ಅಕ್ಕಿ ಕಿತ್ಕೊಟ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ಬಾಲ ಎಷ್ಟು ಬಾಲ್ದಾಗ ಆಡುತ್ತೋ ಅಕ್ಕಿ ಕಿತ್ಕೊಟ್ಟಾದ್ಮೇಲೆ ಎಷ್ಟು ಬೆಳೆಯುತ್ತಲ್ಲ ಫ್ರೆಂಡ್ಸ್, ಅಕ್ಕಿ ಬೆಳೀತಿರುತ್ತಲ್ಲ, ಬಾಲ ಬೆಳಿಬೇಕಾದ್ರೆ ಎಷ್ಟು ಎಷ್ಟು ಬಾಲ ಇದ್ದಾಗ ಚೆನ್ನಾಗಿ ಆರುತ್ತೋ ಅಕ್ಕಿ, ಅಷ್ಟಕ್ಕೆ ನೀವು ಅಕ್ಕಿ ಫುಲ್ ಬಾಲ ಬೆಳೆದಾದ್ಮೇಲೆ ಅಕ್ಕಿಗೆ ಅಷ್ಟಕ್ಕೆ ಕಟ್ ಮಾಡಿಕ್ಕೊಬೇಕು ಫ್ರೆಂಡ್ಸ್. ನೀವೇನಾದರೂ ಒಂದು ಕಡ್ಡಿ ತಂದ್ಬಿಟ್ಟು ಯಾವ ಬಾಲ್ದಾಗ ಅಕ್ಕಿ ಬಾಜಿ ಮಾಡ್ದೆ ಬಾಜಿ ಮಾಡ್ತಾ ಚೆನ್ನಾಗಿ ಅಕ್ಕಿ ಎಷ್ಟು ಟೈಮಿಂಗ್ ಆಡುತ್ತೋ, ಚೆನ್ನಾಗಿ ಟೈಮಿಂಗ್ ಆಡುತ್ತೋ ಅಷ್ಟು ಬಾಲ ಅಳತೆ ತಗೊಂಡು ಇಕ್ಕೊಂಡು ಅಷ್ಟು ಬಾಲನ ಕಟ್ ಮಾಡಿ ಇಕ್ಕೊಬೇಕು ಫ್ರೆಂಡ್ಸ್. ಅಕ್ಕಿಗೆ ಪರ್ಮನೆಂಟಾಗಿ ಅಕ್ಕಿಗೆ ಬಾಲ ಕಟ್ ಮಾಡಾದ್ಮೇಲೆ ಅಕ್ಕಿ ನೀವು ಎನಿ ಟೈಮ್ ಮಾಮೂಲಿ ಅಕ್ಕಿ ಥರ ಆರ್ತಿರುತ್ತೆ ಗೈಸ್. ಅಕ್ಕಿ ಬಾಜಿ ಮಾಡ್ತೈತೆ ಮತ್ತು ನಾರ್ಮಲಾಗಿ ಆರುತ್ತೆ, ಹೆವಿ ಬಾಜಿನೂ ಇರೋಲ್ಲ ಫ್ರೆಂಡ್ಸ್. ನೋಡಿ, ಈಗ ಅಕ್ಕಿಗೆ ನಾರ್ಮಲಾಗಿ ಅಕ್ಕಿ ಬಿಡೋಕ್ಕೂ ಮುಂಚೆಗೆ ಬಾಜಿ ಕಮ್ಮಿ ಮಾಡೋಕ್ಕೆ ಎಲ್ಲರೂ ಟೂರ್ನಮೆಂಟಿಗೆ ಬಿಡಬೇಕಾದ್ರೆ ಒಂದು ಫುಡ್ ಕಾ ಒಂದು ಕಾಳು ಕೊಡ್ತಾರೆ, ಅದೇನು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಅದು. ಇದೇನು ಅಂದರೆ ಬಾದಾಮು ಫ್ರೆಂಡ್ಸ್. ಇದು ಎರಡು ಬಾದಾಮ್ ನೆನೆ ಹಾಕಿದ್ದೀನಿ, ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ. ಒಂದು ಬಾದಾಮ್ ತಿನ್ಸಿದ್ರೆ ಸಾಕು. ಇದು ಸಿಪ್ಪೆ ಸಿಪ್ಪೆ ತೆಗ್ದಿದ್ದೆ ತಿನ್ಸೋಣ ಅಂತ, ಒಂದು ವೀಡಿಯೋ ಆಗುತ್ತಲ್ಲ, ವೀಡಿಯೋ ಮಾಡಿ ಹೇಳ್ಬೋದು ಅಂತ ನಿಮಗೂ ನಮ್ಮ ಫ್ರೆಂಡ್ಸಿಗೂ ತಿಳಿಸ್ಕೊಡ್ಬೇಕು ಸಬ್ಸ್ಕ್ರೈಬರ್ಸ್ಗೆ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಈ ಬಾದಾಮ್ನ ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ತಿನ್ನಿಸ್ಬೇಕು. ಒಂದು ಅಕ್ಕಿಗೆ ಇದನ್ನು ತಿನ್ನಿಸ್ಬೇಕು. ತಿನ್ಸಾದ್ಮೇಲೆ ಒಂದು ಸ್ವಲ್ಪ ನೀರು ಹೊಡೀರಿ ಸಿರಂಜಾಗೆ. ಸಿರಂಜಾಗೆ ನೀರು ಕೊಟ್ಬಿಟ್ಟು ಅಕ್ಕಿನ ಆರಕ್ಕೆ ಬಿಟ್ಟರೆ ನೋಡಿ ಗೈಸ್, ಬಾಜಿ ಮಾಡೋದಿಲ್ಲೇ ಜಾಸ್ತಿ ಬಾಜಿ ಮಾಡಿ ಬಾಜಿ ಹೊಡಿದಲ್ಲೇ ಅಕ್ಕಿ ಚೆನ್ನಾಗಿ ಆರುತ್ತೆ. ಬಾಜಿ ಮೀಡಿಯಮ್ ಇರುತ್ತೆ, ಹೆವಿ ಬಾಜಿನೂ ಇರಲ್ಲ, ಅಕ್ಕಿ ಚೆನ್ನಾಗಿ ಆರುತ್ತೆ ಪರ್ಫೆಕ್ಟಾಗಿ. ಈಗ ಇದನ್ನು ತಿನ್ನಿಸ್ತೀನಿ, ತಿನ್ನಿಸೋದಾದ್ಮೇಲೆ ಸಿಗ್ತೀನಿ ಗೈಸ್. ಇದೊಂದು ಫುಲ್ ಬಾದಾಮ್ ತಿನ್ಸೋಕ್ಕಾಗ್ತಿಲ್ಲ, ಅದಕ್ಕೆ ಇದನ್ನು ಎರಡು ಹೋಳು ಮಾಡ್ತೀನಿ. ಎರಡು ಹೋಳು ಮಾಡಿಬಿಟ್ಟು ಇದನ್ನು ಆಮೇಲೆ ತಿನ್ನಿಸ್ತೀನಿ ಫ್ರೆಂಡ್ಸ್. ಅದು ಅರ್ಧ ಪೀಸ್ನು ತಿನ್ಸೋಕ್ಕಾಗಲಿಲ್ಲ ನೋಡಿ, ಇದ್ರ ಅರ್ಧ ಮಾಡಿಬಿಟ್ಟು ಅದ್ರ ಅರ್ಧ ಮಾಡಿ ತಿನ್ನಿಸಿದ್ದೀನಿ ಗೈಸ್. ಈಗ ಆದರೆ ತೋರಿಸ್ತೀನಿ ಅಕ್ಕಿ ಕಾಳು ತಿನ್ನಿಸೋದು. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಟರೆ ತಿನ್ನಲ್ಲ ಅದು ಅಕ್ಕಿ. ಅದಕ್ಕೆ ಓಪನ್ ಮಾಡ್ಬಿಟ್ಟು ತಿನ್ನಿಸ್ಬೇಕು ಗೈಸ್. ಅಕ್ಕಿ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಒಂದು ರೇಂಜಿಗೆ ವೀಡಿಯೋ ಬರುತ್ತೆ ನೋಡಿ ಗೈಸ್. ಉದ್ದುದ್ದ ಇಟ್ಕೊಂಡು ವೀಡಿಯೋ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಇದು ಇವಾಗ ಅಕ್ಕಿ ತೋರಿಸ್ಬಿಟ್ಟು ತಿನ್ನಿಸ್ತೀನಿ ನೋಡಿ ಫ್ರೆಂಡ್ಸ್. ಅಕ್ಕಿ ಹಿಡ್ಕೊಂಡು ನೋಡಿ ಫ್ರೆಂಡ್ಸ್, ಅಕ್ಕಿ ಗುಲ್ದಾರ್ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಚೂರು ಹಿಂದೆ ಇಡ್ತೀನಿ ತಡೀರಿ ಫ್ರೆಂಡ್ಸ್, ಕರೆಕ್ಟಾಗಿ ಕಾಣ್ತಿರಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಗುಲ್ದಾರು ಗುಲ್ದಾರಿಗೆ ತಿನ್ನಿಸ್ತೀನಿ ನೋಡಿ ಫ್ರೆಂಡ್ಸ್ ಅಕ್ಕಿನ. ಅಕ್ಕಿಗೆ ನೋಡಿ ಫ್ರೆಂಡ್ಸ್, ಅಕ್ಕಿ ಪರದಾಡ್ತಿದೆ ತಡೀರಿ ಫ್ರೆಂಡ್ಸ್, ಗೂಡೊಳಗಡೆ ಇಟ್ಬಿಟ್ಟು ತಿನ್ನಿಸ್ತೀನಿ ನೋಡಿ ಫ್ರೆಂಡ್ಸ್. ಒಂದು ನಿಮಿಷ ಗೈಸ್, ಅಕ್ಕಿ ಇಟ್ಕೊಳಕ್ಕೆ ಒಬ್ಬರು ಬೇಕಾಗುತ್ತೆ, ಆದರೂ ಪರವಾಗಿಲ್ಲ, ಅಕ್ಕಿಗೆ ಈ ಥರ ಕುಂಡಿಸ್ಕೊಂಡು ತಿನ್ನಿಸ್ತೀನಿ ನೋಡಿ ಫ್ರೆಂಡ್ಸ್. ಪರವಾಗಿಲ್ಲ, ಅಕ್ಕಿ ತಿನ್ನಿಸ್ತೀನಿ, ಪರದಾಡೈತೆ ಒಂದು ಸ್ವಲ್ಪ. ಈ ಥರ ಫ್ರೆಂಡ್ಸ್, ಈ ಥರ ಓಪನ್ ಮಾಡಿಬಿಟ್ಟು ಕಾಳು ಹಿಂಗೆ ಹಾಕ್ಬಿಟ್ರೆ ಮುಗೀತು ಫ್ರೆಂಡ್ಸ್. ಅಕ್ಕಿಗೆ ಅಕ್ಕಿ ಓಡೋಗ್ತೈತೆ ಫ್ರೆಂಡ್ಸ್ ನೋಡಿ. ಅಕ್ಕಿ ತಿನ್ನಿಸ್ಬಿಟ್ಟೆ. ಈ ಥರ ಆರಾಮಾಗಿ ಕುತ್ಕೊಂತೈತೆ ಗುಲ್ದಾರೇನು ಗಾಬರಿ ಇಲ್ಲ ಜಾಸ್ತಿ, ಗೂಡೊಳಗಡೆ ಹೋಯ್ತು. ಅಕ್ಕಿಗೆ ತಿನ್ಸಿದಾಗಿದೆ, ಅರ್ಧ ತಿನ್ಸಿದ್ದೀನಿ. ಇಷ್ಟು ವೀಡಿಯೋ ಅಷ್ಟೇ ಮಾಡೋಕ್ಕಾಗೋದು, ಮುಂದೆ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸಾರಿ. ಈಗ ಅಕ್ಕಿ ಫುಲ್ ಕಾಳು ತಿನ್ಸಾದ್ಮೇಲೆ ಸಿಗ್ತೀನಿ. ಕಡಲೆಕಾಳು ತಿನ್ಸಿದ್ದೀನಿ, ಕಡಲೆಕಾಳು ನೆನೆ ಹಾಕಿರೋ ನೀರನ್ನೇ ಕುಡ್ಸೋಣ. ನೀರಿಗೆ ಟೆನ್ಷನ್ ಇಲ್ಲ, ಅದೇ ಕುಡಿಯುತ್ತೆ.
ಕುಡೀತಿಲ್ಲ ಕರೆಕ್ಟಾಗಿ. ಇದು ಯಾಕೆ ಗೊತ್ತಾ ಬಾಜಿ ಕಮ್ಮಿ ಮಾಡ್ತಿರೋದು ಗೈಸ್? ಇದು ಅಕ್ಕಿ ಬಾಜಿ ಕಮ್ಮಿ ಮಾಡಾದ್ಮೇಲೆ ಈ ಪಟ್ಟ ಜೊತೆಗೆ ಆರಿಸ್ಕೊಬೋದು. ಈ ಪಟ್ಟ ಬಿಡೋಣ ಅಂದರೆ ಇದಕ್ಕೆ ರೆಕ್ಕೆ ಸರಿ ಇಲ್ಲ, ಇದಕ್ಕೆ ರೆಕ್ಕೆ ಒಂದು ಸಲ ಕಿತ್ಕೊಡ್ಬೇಕು. ಇದೊಂದು ಎರಡನೇ ಕಳ್ಳಿ ಪಟ್ಟ ಆಗಲಿ ಆಮೇಲೆ ಕಿತ್ಕೊಡೋಣ ಅಂತ ಸುಮ್ಮನಿದ್ದೀನಿ. ಅಕ್ಕಿ ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಅಕ್ಕಿ ರೆಕ್ಕೆ ಕಿತ್ಕೊಟ್ಬಿಟ್ಟು ಇದನ್ನು ಫ್ರೀ ಫ್ಲೈಯಿಂಗ್ ಮಾಡಬೇಕು. ಈ ಅಕ್ಕಿ ಜೊತೆಗೆ ಆರೋಕ್ಕೆ ಈ ಅಕ್ಕಿನ ರೆಡಿ ಮಾಡ್ತಿದ್ದೀನಿ. ಈ ಅಕ್ಕಿ ಜೊತೆಗೆ ಇರೋದು ಇದು ಒಂದೇ ಗೈಸ್ ರೆಡಿಯಾಗಿ ಆರೋಕ್ಕೆ. ಇವೆರಡು ಜೊತೆಗಳಿಗೆ ರೆಕ್ಕೆ ಹೊಡೆದ್ಬಿಟ್ಟಿದ್ದೀನಿ. ಮತ್ತು ಕೆಳಗ್ಲು ಚಿನ್ನಿಗೆ ನೆಕ್ವಿಸ್ಟ್ ಆಗೈತೆ, ಎಲ್ಲ ಪ್ರಾಬ್ಲಮ್ ಇದೆ. ಅದಕ್ಕೆ ಗೈಸ್ ಈ ಅಕ್ಕಿನ ರೆಡಿ ಮಾಡ್ತಿರೋದು ನೋಡಿ. ಬಾಜಿ ಕಮ್ಮಿ ಮಾಡಾದ್ಮೇಲೆ ಈ ಅಕ್ಕಿ ಚೆನ್ನಾಗಿ ಆರುತ್ತೆ. ಫಸ್ಟೆಲ್ಲ ಚೆನ್ನಾಗಿ ಆರೋದು, ಏಟ್ ಎತ್ಕೊಂಬಕ್ಕೂ ಮುಂಚೆ ಪಟ್ಟ ಚಿ ಪಟ್ಟ ಇದಿರುತ್ತಲ್ಲ, ಈ ಥರ ಪಟ್ಟಗಳು ಆಗಿದ್ದಾಗ ಬಾಯ್ ಏಟ್ ಎತ್ಕೊಂಡಿರಲ್ವಲ್ಲ ಫ್ರೆಂಡ್ಸ್, ಅವಾಗಿನ್ನ ಅವಾಗ ಚೆನ್ನಾಗೇ ಆರುತ್ತೆ ಆರ್ತಿರ್ತದೆ ಫ್ರೆಂಡ್ಸ್. ಯಾವುದೇ ಅಕ್ಕಿ ಆದರೂ ಬಾಜಿ ಜಾಸ್ತಿ ಮಾಡೋ ಮಾಡ್ಕೊಳ್ಳೋ ಅಕ್ಕಿನೂ ಚೆನ್ನಾಗಿ ಆರಿರುತ್ತೆ ಫ್ರೆಂಡ್ಸ್. ಇದು ಅಷ್ಟೇ, ಬಾಜಿ ಎತ್ಕೊಳ್ಳೋಕ್ಕೂ ಮುಂಚೆಗೆ ಚೆನ್ನಾಗಿ ಆರ್ತಿತ್ತು, ಆಮೇಲೆ ಏಟ್ ಎತ್ಕೊಂಡಾದ್ಮೇಲೆ ಬಾಜಿ ಜಾಸ್ತಿ ಆಯಿತು, ಈ ಆಟ ನಿಲ್ಲಿಸ್ಕೊಂಡ್ಬಿಟ್ಟಿದೆ ಗೈಸ್. ಇದು ಈಗ ಕರೆಕ್ಟಾಗಿ ನೀರು ಹಿಡ್ಕೊಂಡಿದ್ದೀನಿ, ಒಂದು ನಿಮಿಷ ತಡೀರಿ ಗೈಸ್. ಅಕ್ಕಿಗೆ ನೀರು ಕುಡಿಸಿದ್ದಾಯಿತು, ಈಗ ಈ ಪಟ ಕುಡಿಸ್ತಿದ್ದೀನಿ ನೋಡಿ ಗೈಸ್. ಇದೇ ಥರ ವೀಡಿಯೋ ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ ಗೈಸ್. ಸಪೋರ್ಟ್ ಯಾಕೋ ಚೆನ್ನಾಗಿ ಸಿಗ್ತಾ ಇಲ್ಲ, ಈಗ ವ್ಯೂಗಳು ಯಾಕೋ ಬರ್ತಾ ಇಲ್ಲ, ಯಾಕೋ ವೀಡಿಯೋ ವೈರಲ್ಲೇ ಆಗ್ತಿಲ್ಲ ಫ್ರೆಂಡ್ಸ್. ಮೊದಲಿನಂಗೆ ಯಾರು ವೀಡಿಯೋ ನೋಡಿದವ್ರು ಯಾರು ಲೈಕ್ ಕೊಡ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಲೈಕ್ ಕೊಟ್ಟರೆ ನಿಮ್ಮ ನಮ್ಮಿಂದ ನಿಮ್ಮಿಂದ ನಮಗೊಂದು ಸಪೋರ್ಟ್ ಸಿಗುತ್ತೆ. ಒಂದು ಲೈಕಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್, ಮಾ ಮೋಟಿವೇಶನ್ ಸಿಗುತ್ತೆ ಫ್ರೆಂಡ್ಸ್. ನೀವು ಒಂದು ಲೈಕ್ ಕೊಡೋದ್ರಿಂದ ನಿಮ್ಮ ಮೋಟಿವೇಶನ್ ಕೊಟ್ಟರೆ ನಾವು ಡೈಲಿ ವೀಡಿಯೋ ಬಿಡ್ತಾ ಇರ್ತೀವಿ ಗೈಸ್. ನೋಡಿ ಈಗ ಅಕ್ಕಿಗೆಲ್ಲ ಕೆಲಸ ಮುಗೀತು. ಲಾಸ್ಟ್ ನೆಕ್ಸ್ಟ್ ಇರೋ ಕಾಯಿಲೆ ಇದು ಸ್ವಲ್ಪ ಚೀನಿಗೆ ನೀರು ಕುಡಿಸೋದು ಗೈಸ್. ಇದಕ್ಕೂ ಇದು ನೀರು ಕುಡೀತು, ನೀರು ಸಿಡಿಸುತ್ತೆ ಫ್ರೆಂಡ್ಸ್ ಮುಖಕ್ಕೆಲ್ಲ ನಮಗೆ ನೀರು ಕುಡಿಬೇಕಾರೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್ ಆ ಥರ ಸಿಡಿಸುತ್ತೆ ಅಂತ ಫ್ರೆಂಡ್ಸ್. ಈ ಅಕ್ಕಿಗಳಿಗೆಲ್ಲ ಅವಕ್ಕೂ ನೀರು ಕುಡಿಸಿದ್ದಾಯಿತು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವೀಕಿಂದ ಈ ಅಕ್ಕಿಗೆ ಇದೇ ಥರ ಕಡಲೆಕಾಳು ಕೊಡ್ಕೊತ ಬಂದು ಬಂದು ನೆಕ್ಸ್ಟ್ ವೀಕು ಭಾನುವಾರ ಬಿಡ್ತೀನಿ. ಇವತ್ತು ಭಾನುವಾರನೇ ಬಿಡಲ್ಲ, ಯಾಕೆಂದರೆ ಇವತ್ತಿಂದ ಸ್ಟಾರ್ಟ್ ಮಾಡಿರೋದು ಕಡಲೆಕಾಳು ಕೊಡೋದಕ್ಕೆ. ಅದಕ್ಕೆ ನೆಕ್ಸ್ಟ್ ವೀಕು ಅಕ್ಕಿನ ಫುಲ್ ರೆಡಿ ಆಗಾದ್ಮೇಲೆ ಬಾಜಿ ಕಮ್ಮಿ ಮಾಡ್ಕೊಳ್ಳುತ್ತೆ, ಆವಾಗ ಅಕ್ಕಿಗೆ ಈ ಅಕ್ಕಿ ಜೊತೆಗೆ ಬಿಡೋದು ಫ್ರೆಂಡ್ಸ್. ನೋಡಿ ಇದು ನಮ್ಮ ಚೀನಿ. ಇದು ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕಾಯ್ತು ನಮ್ಮ ಲಾಫ್ಟಿಂದ. ನೋಡಿ ಗೈಸ್, ಇದು ಈ ಟಾರ್ಪಲ್ಗಳ್ನ ಕಟ್ ಮಾಡಿ ಎಕ್ಸ್ಟ್ರಾ ತಂದಿದ್ದೆ, ಒಂದು ಎರಡು ಕೆ ಜಿ ಜಾಸ್ತಿ ತಂದಿದ್ದೆ. ಅದನ್ನು ಕಟ್ ಮಾಡಿಕೊಂಡಿದ್ದೀನಿ ಗೂಡು ಕ್ಲೀನ್ ಮಾಡೋಕ್ಕೆ. ನೋಡಿ ಗೂಡು ಎಷ್ಟು ಕ್ಲೀನ್ ಇದೆ ಅಂತ, ನಮ್ಮ ಗೂಡು ನೋಡಿ ನೋಡಿ ಎಷ್ಟು ಕ್ಲೀನ್ ಇದೆ ನೋಡಿದ್ರಲ್ಲ. ಹೀಗೆ ಬಾಜಿ ಕಮ್ಮಿ ಮಾಡ್ತಿದ್ದೀನಿ, ತೋರಿಸ್ಬಿಡ್ತೀನಿ ಲಾಸ್ಟಿಗೆ ಒಂದು ಸಲ. ನೋಡಿ ಬಾದಾಮು ಈ ಬಾದಾಮ್ನ ಇದಕ್ಕೆ ಕೊಡೋಣ ಅಂತ ಬೇಡ ಬೇಡ, ಬಾಜಿ ಇದೆ ಇದಕ್ಕೆ. ಇದನ್ನೇ ಇದೇನು ಮಾಡೋಣಪ್ಪ, ಇದು ಬಿಸಾಕೋಣ ಫ್ರೆಂಡ್ಸ್. ಇದು ಇಲ್ಲಿರಲಿ ಬಿಡಿ, ನಾಳೆ ತಿನ್ಸೋರಾಗುತ್ತೆ. ಇಲ್ಲ ಯಾವ್ದಾನ ಅಕ್ಕಿ ಬಾಜಿ ಇರೋ ಇದಕ್ಕೇನೆ ಇನ್ನೊಂದು ದಿನ ಕೊಟ್ಟರಾಗುತ್ತೆ, ಏನೋ ಒಂದು ಆಗುತ್ತೆ ಬಿಡಿ ಫ್ರೆಂಡ್ಸ್ ಅದು. ನೋಡಿ ಗೈಸ್, ಇದೇ ಥರ ವೀಡಿಯೋ ಬರೋ ವೀಡಿಯೋಗೋಸ್ಕರ ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ, ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗೋಸ್ಕರ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಸಪೋರ್ಟ್ ಮಾಡ್ತಾ ಇಡಿ, ಇದೇ ಥರ ವೀಡಿಯೋ ಬರ್ತಾ ಇರುತ್ತೆ. ಅಷ್ಟೇ ಗೈಸ್, ಬಾಯ್ ಬಾಯ್.